ಹರೇ ಶ್ರೀನಿವಾಸ. ಮಾಘ ಪುರಾಣದ ಇಪ್ಪತ್ನಾಲ್ಕನೇ ಅಧ್ಯಾಯ, ಕಿರಾತಪಾತ ಮುಕ್ತನಾದಂಥ ಕತೆ. ಜಹ್ನುಮುನಿಯು ಗೃತ್ಸುಮದನು ಹೇಳುತ್ತಿದ್ದ ಶ್ರೀಹರಿ ಪ್ರೀತ್ಯರ್ಥ ಕಥೆಗಳನ್ನು ಕೇಳುವುದರಲ್ಲಿ ಅತ್ಯಂತ ಆಸಕ್ತನಾಗಿದ್ದನು. ಹಾಡು ಹೇಳುವವರಿಗೆ, ಕಥೆ ಹೇಳುವವರಿಗೆ, ಪುರಾಣ ಹೇಳುವವರಿಗೆ ಕೇಳುವವರೇ ಆಸ್ತಿ. ಗೃತ್ಸುಮದನು ಕಳಿಂಗ ದೇಶದ ಒಂದು ಕಥೆಯನ್ನು ಹೇಳತೊಡಗಿದನು. ಜಹ್ನು, ಪಾಪವನ್ನು ಆಚರಿಸುವವರು ಎಂತೆಂತಹ ಪಾಪಗಳನ್ನು ಮಾಡುತ್ತಾರೆಂಬುದನ್ನು ಹೇಳಲಾರೆ. ಮನುಷ್ಯ ಕಾಮವಶನಾಗಿಯೋ ಲೋಭ ಮೋಹಗಳಿಂದಾಗಿಯೋ ತಪ್ಪು ಮಾಡುತ್ತಲೇ ಇರುತ್ತಾನೆ. ಅವನಿಗೆ ಇದು ಸರಿ, ಇದು ತಪ್ಪು ಎಂಬುದೇ ತಿಳಿಯುವುದಿಲ್ಲ. ತಪ್ಪು ಅರಿವಾದಾಗ ಬುದ್ಧಿ ಇದ್ದವನು ಪಶ್ಚಾತ್ತಾಪಪಟ್ಟು ಮತ್ತೆ ಆ ತಪ್ಪನ್ನು ಮಾಡುವುದಿಲ್ಲ. ವಿಚಾರಹೀನರು ಮೇಲಿಂದ ಮೇಲೆ ತಪ್ಪು ಮಾಡುತ್ತಾ ಪಾಪಕೂಪದಲ್ಲಿ ಬಿದ್ದು ತೊಳಲಾಡುವರು. ಇಗೋ, ಈ ಕಥೆಯನ್ನು ಕೇಳು. ಹಿಂದೆ ಕಳಿಂಗ ದೇಶದಲ್ಲಿ ಒಬ್ಬ ಬೇಡನಿದ್ದನು. ಅವನು ಸಿರಿವಂತನಾಗಿದ್ದನು. ಬಿಲ್ಲು, ಬಾಣ, ಖಡ್ಗ ಇವು ಅವನ ಆಯುಧಗಳು. ಅವನು ಪರಾಕ್ರಮಿಯಾಗಿದ್ದನು. ತನ್ನ ಬಳಿ ಹಲವು ಸೇವಕರನ್ನಿಟ್ಟುಕೊಂಡಿದ್ದನು. ಒಂದು ದಿನ ತನ್ನ ಸೋದರ ಸಂಬಂಧದ ಬಂಧುಗಳೊಡನೆ ದಟ್ಟವಾದಂತಹ ಕಾಡೊಂದರಲ್ಲಿ ಮೃಗಗಳನ್ನು ಬೇಟೆಯಾಡಲು ಹೊರಟನು. ಆ ಬಂಧುಗಳು ಬಲು ಕೆಟ್ಟವರಿದ್ದರು. ಅವರೆಲ್ಲ ಸೇರಿ ತೋಳ, ಕರಡಿ, ಹುಲಿ, ಕಾಡುಕೋಣ ಮೊದಲಾದ ವನ್ಯಮೃಗಗಳ ಬೇಟೆಯಾಡಿದರು. ಹಲವಾರು ಪ್ರಾಣಿಗಳನ್ನು ಕೊಂದು ಪಕ್ಕದ ಕಾಡಿಗೆ ಹೋದರು. ಮಾರ್ಗ ಮಧ್ಯದಲ್ಲಿ ಅವರಿಗೆ ದೂರದಲ್ಲಿ ಒಬ್ಬ ಬ್ರಾಹ್ಮಣನು ವಟವೃಕ್ಷವೊಂದರ ನೆರಳಿನಲ್ಲಿ ವಿಶ್ರಮಿಸಿಕೊಳ್ಳುತ್ತಿರುವುದು ಕಾಣಿಸಿತು. ಹೇಳಿ ಕೇಳಿ ಅವನೊಬ್ಬ ಸಾಧು. ಅವನ ಬಳಿ ಇದ್ದುದೆಲ್ಲ ಮೈಮೇಲೆ ಹೊದ್ದುಕೊಂಡಿದ್ದ ವಸ್ತ್ರ, ಒಂದು ಕೊಡೆ, ಕೈಯಲ್ಲಿ ಹಿಡಿಯುವ ದಂಡ, ಕಮಂಡಲ ಹಾಗೂ ಕಾಲಿಗೆ ಧರಿಸಿರುವ ಪಾದರಕ್ಷೆಗಳು, ಇವಿಷ್ಟೇ. ಬ್ರಾಹ್ಮಣನು ಹತ್ತಿರದ ನದಿಯಲ್ಲಿ ಸ್ನಾನ ಮಾಡುವ ಉದ್ದೇಶದಿಂದ ಅಲ್ಲಿಗೆ ಬಂದಿದ್ದನು. ಆದರೆ ಬಿಸಿಲಿನ ಧಗೆ ತಾಳಲಾರದೆ ಆಯಾಸ ಪರಿಹಾರಕ್ಕಾಗಿ ಮರದಡಿ ಕುಳಿತಿದ್ದನು. ಬೇಡನು ತನ್ನ ಬಂಧು ಜನರೊಡನೆ ಅಲ್ಲಿಗೆ ಬಂದು ಬ್ರಾಹ್ಮಣನ ಎಲ್ಲ ವಸ್ತುಗಳನ್ನು ಕಿತ್ತುಕೊಂಡನು. ಬಳಿಕ ಮಾತನಾಡಿ, ಎಲೋ ಬ್ರಾಹ್ಮಣನೇ, ಹಣವನ್ನು ಎಲ್ಲಿ ಅಡಗಿಸಿಟ್ಟಿರುವೆ ಹೇಳು. ನೀನು ರಹಸ್ಯವಾಗಿ ಇಟ್ಟುಕೊಂಡಿರುವ ಹಣವನ್ನು ನೀನಾಗಿಯೇ ಕೊಟ್ಟರೇ ಸರಿ.
ಇಲ್ಲದಿದ್ದರೆ ನಿನ್ನನ್ನು ಈ ಹರಿತವಾದಂಥ ಖಡ್ಗದಿಂದ ಕೊಂದು ಹಾಕಿ ಹಣವನ್ನು ಪಡೆಯುವೆನು ಎಂದು ಖಡ್ಗವನ್ನು ಝಳಪಿಸಿದನು. ಬೇಟೆಗಾರನ ಮಾತಿಗೆ ಹೆದರಿ ಹೋದಂಥ ಬ್ರಾಹ್ಮಣ, ಅಯ್ಯ, ನಾನು ಹೇಳುವುದನ್ನು ಸ್ವಲ್ಪ ಕೇಳಿ. ನಾನೊಬ್ಬ ದರಿದ್ರ. ಹಗಲು ಹೊತ್ತು ಪಿಂಡಕ್ಕಿಲ್ಲ, ರಾತ್ರಿ ಸತ್ತರೆ ದೀಪಕ್ಕಿಲ್ಲ ಎಂಬಂತೆ ನನ್ನ ಪರಿಸ್ಥಿತಿ. ನಾನು ಒಬ್ಬ ಸನ್ಯಾಸಿ. ನನ್ನ ಆಸ್ತಿಯೆಲ್ಲ ನಿಮ್ಮದೇ ಆಗಿದೆ. ಇನ್ನು ನನ್ನಲ್ಲಿ ಯಾವ ಹಣವಾಗಲಿ ಒಡವೆಯಾಗಲಿ ಇಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟು ಪುಣ್ಯ ಕಟ್ಟಿಕೊಳ್ಳಿ ಎಂದು ವಿನಮ್ರವಾಗಿ ನುಡಿದನು. ಬೇಡನಿಗೆ ಕೋಪ ಬಂದಿತು. ನೀಚನೇ, ನಮ್ಮಿಂದ ತಪ್ಪಿಸಿಕೊಳ್ಳಲು ನಾಟಕವಾಡುತ್ತಿರುವೆಯಾ? ನೀನಾಗಿಯೇ ಹಣ ಕೊಡುವುದಿಲ್ಲ ಎಂದಾಯಿತು ಎನ್ನುತ್ತಾ ಬ್ರಾಹ್ಮಣನ ತಲೆ ಕತ್ತರಿಸಿ ಹಾಕಿದನು. ಬೇಟೆಗಾರನಿಗೆ ಇದೇ ಚಾವಳಿಯಾಗಿ ಹಳ್ಳಿ ಎನ್ನದೆ ಪಟ್ಟಣ ಎನ್ನದೆ ನೂರಾರು ಜನರನ್ನು ಹಿಂಸಿಸಿ ಅವರಲ್ಲಿರುವ ಧನ ಕನಕ ವಾಹನಾದಿಗಳು ವಸ್ತುಗಳನ್ನು ಅಪಹರಿಸಿ ಬಲುಬೇಗ ಸಿರಿವಂತನಾದನು. ಎಷ್ಟು ದಿನ ತಾನೇ ಇವೆಲ್ಲ ನಡೆದೀತು? ಕಷ್ಟಗಳು ಇಂತಹವರಿಗೆ ಬರುತ್ತವೆ ಎನ್ನಲಾಗದು. ಒಂದು ದಿನ ಬೇಟೆಗಾರನ ಬಳಿಗೆ ಒಬ್ಬ ಅಕ್ಕಸಾಲಿಗನು ಬಂದನು. ಅವನು ಧೂರ್ತನೂ ಸ್ವಾರ್ಥಿಯೂ ಆಗಿದ್ದನು. ಪರರ ಚಿನ್ನ ಕದಿಯುವುದೇ ಅವನ ದಂಧೆಯಾಗಿ ಹೋಗಿತ್ತು. ಆ ವಿಷಯದಲ್ಲಿ ಅವನು ನಿಷ್ಣಾತನಿದ್ದನು. ಬೇಟೆಗಾರ ತಾನು ಕದ್ದು ಸಂಪಾದಿಸಿದ ಒಡವೆ ಆಭರಣಗಳನ್ನು ಅಕ್ಕಸಾಲಿಗನಿಗೆ ಮಾರಿ ಹಣ ಪಡೆಯುತ್ತಿದ್ದನು. ಇಬ್ಬರೂ ಪರಸ್ಪರ ಸ್ನೇಹದಿಂದಿದ್ದರು. ಕೆಲ ಕಾಲಗಳಲ್ಲಿ ಅವರೊಂದಿಗೆ ಒಬ್ಬ ಗೆಳೆಯನು ಬಂದು ಜೊತೆಯಾದನು. ಅವನು ಹುಟ್ಟಿನಿಂದ ಶೂದ್ರನಿದ್ದನು. ಅವನಲ್ಲಿ ಅವನ ತಂದೆ ಬಿಟ್ಟು ಹೋಗಿದ್ದ ಆಸ್ತಿ ಇದ್ದಿತು. ಕಷ್ಟಪಟ್ಟು ಗಳಿಸಿದ ಹಣವಾದರೆ ಖರ್ಚು ಮಾಡಲು ಯೋಚನೆ ಮಾಡುವರು. ಆದರೆ ಶೂದ್ರ ಸೋಮಾರಿಯಾಗಿ ಹೆಂಗಸರ ಸಂಗದಲ್ಲಿದ್ದು ಹಣವನ್ನು ವೆಚ್ಚ ಮಾಡುತ್ತಾ ಬಂದನು. ಅವನ ವಿಧವೆ ತಾಯಿಯಾದರೂ ಸದ್ಗೃಹಿಣಿಯಾಗಿರದೆ ಒಬ್ಬಳು ವ್ಯಭಿಚಾರಿಯಾಗಿದ್ದಳು. ಅವಳಲ್ಲಿ ಯೌವನ ತುಂಬಿ ತುಳುಕುತ್ತಿತ್ತು. ಒಂದು ದಿನ ಅವಳು ಕಾಮಸುಖಕ್ಕೆಂದು ಯಾವನೋ ಒಬ್ಬನನ್ನು ಹುಡುಕಿಕೊಂಡು ಹೊರಟಳು. ಆದರೆ ಜಾರನಾದ ಅವನು ಎಷ್ಟು ಹೊತ್ತಾದರೂ ಮನೆಗೆ ಬರಲಿಲ್ಲ. ಅವಳು ಅವನ ಬರುವಿಕೆಗಾಗಿ ಕಾದು ಕುಳಿತಿದ್ದಳು. ರಾತ್ರಿ ವೇಳೆ ಮೀರಿದುದರಿಂದ ಅವಳು ಅಲ್ಲಿಯೇ ಮಲಗಿದಳು. ಅವಳ ಮಗ ಹೊತ್ತು ಮೀರಿ ತನ್ನ ಗೆಳೆಯನನ್ನು ನೋಡುವ ಸಲುವಾಗಿ ಅದೇ ಮನೆಗೆ ಬಂದನು. ಅವನಿಗೆ ಅಲ್ಲಿ ಗೆಳೆಯನಿಲ್ಲದಿರುವುದು ತಿಳಿಯಿತು. ಆದರೆ ಹೆಣ್ಣೊಂದು ಮಲಗಿರುವುದು ಕಾಣಿಸಿತು. ಜಾರನನ್ನು ಹುಡುಕಿ ಬಂದಿರುವ ಅವಳು ಜಾರಿಣಿಯೇ ಇರಬೇಕು ಎಂದು ಅವನು ಅವಳನ್ನು ಸಮೀಪಿಸಿದನು. ಆ ಮಹಾಪಾತಕವನ್ನು ಏನೆಂದು ಹೇಳಲಿ? ಯಾವ ಸ್ತ್ರೀಯೇ ಆಗಲಿ ಏಕಾಂತದಲ್ಲಿರುವಾಗ ಪುರುಷನೊಬ್ಬನು ಇರುವಾಗ ಅವನು ಅಣ್ಣನೋ ಮಗನೋ ಶಿಷ್ಯನೋ ತಮ್ಮನೋ ಯಾರೇ ಇರಲಿ ಕಾಮವಶಳಾದರೆ ಅವರೊಂದಿಗೆ ದೇಹಸುಖಕ್ಕಾಗಿ ಹಾತೊರೆಯುವಳು. ಆದುದರಿಂದಲೇ ಗಂಡ ಹೆಂಡರಿಲ್ಲದ ಗಂಡಸು ಹೆಂಗಸು ಎಂದೂ ಏಕಾಂತದಲ್ಲಿ ಸೇರಬಾರದು.
ಅವರಿಗೆ ಭಯ ಲಜ್ಜೆಗಳು ಇರುವುದಿಲ್ಲ. ಅವರಿಗೆ ಯಾರೂ ಹತ್ತಿರದಲ್ಲಿ ಇಲ್ಲವೆಂದರೆ ಸಾಕು, ಕಾಮಕೇಳಿಯಲ್ಲಿ ಸುಖಿಸುತ್ತಾರೆ. ಆದರೆ ಪ್ರಕೃತಿಯ ಸ್ಥಿತಿಗಳು ಅವರನ್ನು ನೋಡುತ್ತಿರುತ್ತವೆ ಎಂಬುದು ಅವರ ಅರಿವಿಗೆ ಬರುವುದಿಲ್ಲ. ಮೇಲಾಗಿ ಮನಸ್ಸಾಕ್ಷಿ ಎಂಬುದೊಂದು ಇದ್ದೇ ಇದೆಯಲ್ಲ. ಇಲ್ಲಿ ನಿದ್ದೆಯಲ್ಲಿದ್ದವಳು ಜಾರೆ ಹೆಣ್ಣೆಂದು ಅವಳ ಮಗ ಅವಳೊಡನೆ ಮಲಗಿದನು. ಆಕೆಯೂ ತನ್ನ ಜಾರನೇ ಬಂದಿರಬಹುದು ಎಂದು ಭಾವಿಸಿ ಎಚ್ಚೆತ್ತು ಅವನೊಡನೆ ರಮಿಸಿದಳು. ನಂತರವಷ್ಟೇ ಅವರಿಗೆ ತಿಳಿಯಿತು ತಾವು ಯಾರು ಯಾರೆಂದು. ವಿಧವೆ ಅಲ್ಲಿ ಕ್ಷಣಕಾಲವೂ ನಿಲ್ಲದಾದಳು. ತನ್ನ ದೈಹಿಕ ಚಪಲತೆ ತನ್ನಿಂದ ಎಂತಹ ಘನಘೋರ ಪಾಪ ಮಾಡಲು ಪ್ರೇರೇಪಿಸಿತು ಎಂದು ಅರಿತಾಗ ಅವಳು ಚಿಂತಾಕ್ರಾಂತಳಾದಳು. ತಾನು ಮಹಾಪಾಪಿಯಾದೆ ಎಂಬುದು ಗೊತ್ತಾದ ಕ್ಷಣವೇ ಆ ಶೂದ್ರನ ತಾಯಿ ವೇಗದಿಂದ ಓಡಿಹೋಗಿ ಗಂಗೆಗೆ ಹಾರಿ ಪ್ರಾಣ ಬಿಟ್ಟಳು. ಆದರೇನು, ಮಾಡಿದ ಪಾಪ ಹಾರಿಹೋದೀತೆ? ಇತ್ತ ಶೂದ್ರ ಮಗ ತಾನು ಮಾಡಿದ ಪಾಪದ ಪರಿವೇ ಇಲ್ಲದೆ ಯಾವಾಗಲೂ ಸ್ತ್ರೀಲೋಲುಪ್ತನಾಗಿ ತನ್ನ ತಂದೆ ಮಾಡಿಟ್ಟ ಆಸ್ತಿಯನ್ನೆಲ್ಲ ಕರಗಿಸಿದನು. ಕೈಯಲ್ಲಿ ಬಿಡಿಗಾಸೂ ಇಲ್ಲದಾಗ ಬೇಡನ ಬಳಿ ಕೆಲಸಕ್ಕೆ ಸೇರಿದನು. ಅವನು ಹೇಳಿದ ಕೆಲಸವನ್ನು ಮಾಡಿಕೊಂಡು ಇರುತ್ತಿದ್ದನು. ಬೇಡನ ಜೊತೆ ಅಕ್ಕಸಾಲಿಗನೂ ಇದ್ದು ಆಗಿಂದಾಗ್ಗೆ ಚಿನ್ನವನ್ನು ಅಪಹರಿಸುತ್ತಿದ್ದನು. ಸ್ವಲ್ಪ ದಿನಗಳಲ್ಲೇ ಅವರಿದ್ದಲ್ಲಿಗೆ ಒಬ್ಬ ದುರಾಚಾರಿಯಾದಂಥ ಬ್ರಾಹ್ಮಣನು ಬಂದು ಸೇರಿದನು. ಅವನ ಹೆಸರು ವಿಶೃಂಖಲ. ಅವನಿಗೆ ಪತಿವ್ರತೆಯೂ ಸದ್ಗುಣಿಯೂ ಆದಂಥ ಪತ್ನಿ ಇದ್ದಳು. ಅಂಥವಳನ್ನು ಬಿಟ್ಟು ವಿಶೃಂಖಲ ಬೇಡನನ್ನಾಶ್ರಯಿಸಿ ಇರತೊಡಗಿದನು. ಆಗಾಗ್ಗೆ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಮಾಡಿಸುತ್ತಾ ಬೇಡನಿಂದ ಮತ್ತವನ ಗೆಳೆಯರಿಂದ ದಾನಗಳನ್ನು ಪಡೆಯುತ್ತಿದ್ದನು. ಹೀಗೆ ಎರಡು ವರ್ಷಗಳು ಕಳೆದವು. ಈ ನಾಲ್ವರು ಮಹಾಪಾತಕಿಗಳೇ ಆಗಿದ್ದರು. ಬೇಡ ಬ್ರಾಹ್ಮಣನನ್ನು ಕೊಂದು ಬ್ರಹ್ಮಹಂತಕನೆನಿಸಿದ್ದನು. ಅಕ್ಕಸಾಲಿಗ ಬಂಗಾರ ಕದಿಯುವ ಕಳ್ಳನಾಗಿದ್ದನು. ಶೂದ್ರ ತಾಯಿಯನ್ನು ಭೋಗಿಸಿದ ಮಹಾಪಾಪಿಯಾಗಿದ್ದನು. ಇವರೊಂದಿಗೆ ಸೇರಿದಂಥ ಬ್ರಾಹ್ಮಣನು ತನ್ನ ಬ್ರಾಹ್ಮಣತ್ವವನ್ನೇ ಕಳೆದುಕೊಂಡು ಕಾರಣ ಅವನು ಮಹಾಪಾತಕಿಗಳೊಡನೆ ಸಂಪರ್ಕ ಹೊಂದಿದ್ದನು. ಇವರಾರಿಗೂ ಪ್ರಾಯಶ್ಚಿತ್ತವೆಂಬುದೇ ಇರಲಿಲ್ಲವೆಂಬಂತಿತ್ತು. ತಿಳಿಯದೆ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವೆಂಬುದು ಇದೆ. ಆದರೆ ತಿಳಿದು ಮಾಡಿದ ಪಾಪದ ಫಲಗಳನ್ನು ಅನುಭವಿಸಿಯೇ ತೀರಬೇಕಾಗುವುದು. ಪಶ್ಚಾತ್ತಾಪದಿಂದ ಮನಸ್ಸು ಶುದ್ಧವಾಗುತ್ತದೆ. ಪರಮಾತ್ಮನಲ್ಲಿ ತಪ್ಪೊಪ್ಪಿಗೆಯಿಂದ ಪರಿಶುದ್ಧನಾಗಲೂಬಹುದು. ಬ್ರಾಹ್ಮಣನು ಮಹಾಪಾತಕಿಗಳೊಡನೆ ಎರಡು ವರ್ಷ ಕಾಲ ಇದ್ದುದರಿಂದ ಅವನಲ್ಲಿ ಯಾವುದೇ ರೀತಿಯ ಬ್ರಾಹ್ಮಣತ್ವವೂ ಇರಲಿಲ್ಲ.
ಅವನೊಬ್ಬ ಮಹಾಪಾತಕಿಯಾಗಿದ್ದನು. ಒಂದು ದಿನ ಬೇಡ ಅವನನ್ನು ಯಾವುದೋ ಕಾರ್ಯಾರ್ಥವಾಗಿ ನೆರೆಯ ಗ್ರಾಮಕ್ಕೆ ಕಳುಹಿಸಿಕೊಟ್ಟನು. ಅಲ್ಲಿ ವಿಶೃಂಖಲನಿಗೆ ಒಬ್ಬ ಹರಿಭಕ್ತನಾದಂತಹ ಬ್ರಾಹ್ಮಣನು ಕಂಡನು. ಅವನು ಹರಿನಾಮ ಸಂಕೀರ್ತನೆ ಮಾಡುತ್ತಿದ್ದನು. ವಿಶೃಂಖಲನು ದೈವ ನಿಯಾಮಕವೋ ಎಂಬಂತೆ ಆ ಬ್ರಾಹ್ಮಣನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದನು. ಆಶ್ಚರ್ಯ ಹೊಂದಿದಂಥ ಹರಿಭಕ್ತನಾದಂಥ ಬ್ರಾಹ್ಮಣನು ವಿಶೃಂಖಲನ ಪರಿಚಯವನ್ನು ಕೇಳಿದನು. ವಿಶೃಂಖಲನು ಉತ್ತರಿಸುತ್ತಾ, ಸ್ವಾಮಿ, ನಾನು ಹುಟ್ಟಿನಿಂದ ಬ್ರಾಹ್ಮಣ. ಆದರೆ ಜೀವನೋಪಾಯಕ್ಕಾಗಿ ಒಬ್ಬ ಕಿರಾತಕನ ಬಳಿ ಅವನು ಹೇಳಿದುದನ್ನು ಮಾಡಿಕೊಂಡು ಇದ್ದೇನೆ. ಅವನಾದರೂ ಪ್ರಾಣಿವಧೆ, ಕೆಲವೊಮ್ಮೆ ನರಹತ್ಯೆಯೂ ಮಾಡುವ ಬೇಡ ಎಂದು ಹೇಳಿದನು. ಬ್ರಾಹ್ಮಣನು ತನ್ನ ದಿವ್ಯ ದೃಷ್ಟಿಯಿಂದ ವಿಶೃಂಖಲನ ಹೀನಾವಸ್ಥೆಯನ್ನು ಮನಗಂಡು ಅವನಲ್ಲಿ ಕೆಲವು ಮಾತುಗಳನ್ನು ಆಡಿದನು. ಇತಿ ಶ್ರೀ ಮಾಘ ಪುರಾಣ ಇಪ್ಪತ್ನಾಲ್ಕನೇ ಅಧ್ಯಾಯ ಸಂಪೂರ್ಣವಾಗಿದೆ. ಶ್ರೀಕೃಷ್ಣ ಅರ್ಪಣಮಸ್ತು.